ನಾವು ಬೇರೆ ನಂಬರ್ ಇಂದ ಮಾಡಿದೀನಿ ಇವತ್ತು ಕಡೆ ಶ್ರಾವಣ್ ಸೋಮವಾರ ಅಲ್ವಾ ನಿಮ್ ಹೆಸರಲ್ಲಿ ನಾನು ಅರ್ಚನೆ ಮಾಡಿಸ್ತಾ ಇದೀನಿ ನಿಮ್ ನಿಮ್ಗೆ ಒಳ್ಳೇದಾಗ್ಲಿ ನಿಮ್ಗೆ ಚೆನ್ನಾಗಿರ್ಲಿ ಅಂತ ಅಂದ್ರೆ ವೀರಭದ್ರಸ್ವಾಮಿ ದೇವಸ್ಥಾನ ಅಳ್ಳೂರು ನಿಮ್ಮ ಆರೋಗ್ಯದ ಏನಾದ್ರೂ ತರ ಇರತಾರೋ ಅಂತ ಚೆಕ್ ಮಾಡ್ಕ ಹೇಳಿ ಬadlo ಇಲ್ಲ ಅಂದ್ರೆ ನಾನು ನಿನ್ನ ತುಂಬಾ ಪ್ರೀತಿಸ್ತಾ ಇದ್ದೀನಿ ನಿಮ್ಮನ್ನ ಬಿಟ್ಟಿ ನನ್ ಬದುಕಲ್ಲ ಅಂದ್ರೆ ನಾನು ಯಾಕೆ ಈ ತರ ಅಯಂಸ್ಕಂತಿದ್ದೀಯಾ ನೀನು ನೀನು ಬೈ ಬ್ಲಾಕ್ ಮಾಡಿದ್ವಲ್ಲ ಹೆಂಗ್ ಮಾಡಿದ್ರಿ ಅದು ಬ್ಲಾಕನ ಆಗಲಿ ವೈಟ್ನ ಆಗಲಿ ಓ ನೀನು ನನಗೆ ಲವ್ ಮಾಡ್ತೀಯಾ ಇಲ್ವಾ ಏಳು ಅಂದ್ರೆ ಅಲ್ಲ ಇದು ನಾವು ಆರೋಗ್ಯವಾಗಿದೀವೇನೋ ಅಂತ ಇದು ಮಾಡ್ಬೇಕೈತಿ ಸಾರ್ಥ ಮಾಡ್ಬೇಕೈತ್ ದೇವ್ರನ್ನ ಯಾರ್ ಆರೋಗ್ಯವಾಗಿರೋದು ನಿಂಬ್ರು ನಾನು ಅದೆಲ್ಲಾ ಇರ್ಲಿ ಓ ಈಗ ನಿನ್ ನಮ್ಮ ಮನೆ ಹತ್ರ ಬರ್ತೀಯಾ ಈಗ ನಿಂಬ್ರು ಇಲ್ಲಿ ನಾವು ಇದು ಇವಾಗಿನ್ನ ಆಸ್ಗೆ ಹಾಕಿ ಮನಿಕಂತ ಇದೀವ್ರಿ ಆಮೇಲೆ ಇದು ಸಣ್ಣಕ್ ಬೇರೆ ಮಳೆ ನೀತೈತಿ ಈ ತಗಡಿ ಬರ ಆಮೇಲೆ ಆಫ್ ಮಾಡಿಬಿಡಿ ದೇವ್ರ ಪ್ರಾರ್ಥನೆ ಮಾಡಿ ನನ್ನ ಏನು ಆಗಲ್ಲ ಇದ್ರಾಗೆ ನನ್ನ ಮಗಳು ಮಾತಾಡ್ತಾಳೆ ಹ್ಮ್ ಇದ್ರಾಗೆಲ್ಲ ಏನು ಆಗಲ್ಲ ಹಲೋ ಅಂಕಲ್ ಏನಮ್ಮ ಏನ್ ಊಟ ಆಯ್ತಾ ಏನ್ ಊಟ ಆಯ್ತಾ ಅಂದ್ರೆ ನಮ್ ಮನೆಗ್ ಊಟ ಆಯ್ತಮ್ಮ ಊಟ ಮಾಡಿ ಮನಿ ಕಮ್ಮ ನಿಮ್ ಅಮ್ಮಗ್ ಒಂದ್ ಬುದ್ಧಿ ಹೇಳಿ ನಮ್ಮಅಮ್ಮ ಅಳ್ತಾ ಐತೆ ಬನ್ನಿ ನಿಮ್ಮಅಮ್ಮ ಅಳ್ತಾ ಐತೆ ಬನ್ನಿ ಮನೆ ತಕ್ಕೆ ಇದೆಲ್ಲ ಡ್ರಿಂಕಿಂಗ್ಸ್ ಮಾಡ್ತಾರಾ ಕೇಕ್ ತಗೊಂಡ್ ಬನ್ನಿ ಅಲ್ಲ ಡ್ರಿಂಕ್ಸ್ ಗಿಂಕ್ಸ್ ಮಾಡ್ತಾರ ಅದ ಮಮ್ಮರು ಇಲ್ಲ ಅದ ದೇವ್ ಪ್ರಾರ್ಥನೆ ಮಾಡ್ತೀನಿ ಅಂತಾರೆ ಗೋಳ ಆಡ್ತಾರೆ ಆಲೆ ಮಾಡೈತೆ ದೇವ್ರ ಪ್ರಾರ್ಥನೆ ಮತ್ತೆ ಗೋಳ ಆಡ್ತಾರೆ ದೇವ್ರ ಕಂತ ಯಾವ ಉತ್ತಿ ಆಗಿ ಅಂತಾರೆ ಗೋಳ ಆಡ್ತಿ ಆಗಿ ಅಂತಾರ ಅಥವಾ ಏನ ಅರ್ಥನೆ ಕೇಕ ಅಂತಾರ ನೀ ಬದ್ನಿಲ್ಲ ಅಂತ ಹೇಳ್ತಾ ಇದ್ದೆ ಕುತ್ಕೊಂಡ ದೇವ್ರ ಮನೆಯಲ್ಲಿ ನಾನು ನೋಡೇ ಇಲ್ಲಮ್ಮ ನಿಮ್ಮ ನಿಮ್ಮ ನೀವೇ ನೀವು ನಿಮ್ಗೆ ನೋಡು ಸಣ್ಣ ಮಗ ನಿಮ್ಮನ್ನ ಭಯಪಡದು ನೀವು ನಿಮ್ ನೋಡಿಲ್ಲ ಇಲ್ಲ ನಮ್ಮ ಮನೆಯಲ್ಲಿ ಏಯ್ ನೋಡು ನನಗಿಂದು ರೇಗಿಸಬರ್ದು ನೀನು ಏನೇ ನಾನು ಹೆಂಗಿದ್ದೆಳು ತುರಿಗೆ ಎಲ್ಲಾ ಹೋಗಿದ್ವಲ್ಲ ಮೈಸೂರಿಗೆ ಆ ನಾನು ಹೆಂಗಿದ್ದೆಳು ದಪ್ಪ ದಪ್ಪಗೆ ಚಿನ್ನದ ಜವಾಲೇಕ ನೀನು ಬಂದಿದ್ರಲ್ಲ ಎಷ್ಟೇ ಕ್ಲಾಸ್ ಓದ್ತಾ ಇದ್ದೀನಿ ನೀನು ಮೂರನೇ ಕ್ಲಾಸ್ ಹಾ ನೀನ್ ಓದೋ ಕಡೆ ಜ್ಞಾನ ಕೊಡು ನಿಮ್ ಅಮ್ಮಗೆ ಯಾವ್ದಾರ ಪಾಯಸಣ್ಣ ಪಾಯಸಣ್ಣ ಈಗ ಸಾಯ್ ಹಾಕ್ಬಿಡು ಅಂದ್ರೆ ಹಲೋ ಹಲೋ ನಾನು ತುಂಬಾ ಇವಾಗ ಸ್ನಾನ ಮಾಡ್ಕೊಂಡು ಲೆಕ್ಸೋಪ್ ಹಾಕೊಂಡು ಎಲ್ಲಾ ಮೈ ಕೈ ಎಲ್ಲ ತಿಕ್ಕೊಂಡಿದೀನಿ ಹಲೋ ಹಲೋ ನಾನು ಇವತ್ತು ಲೆಕ್ಸೋಪ ಹಾಕೊಂಡು ಮೈ ಕೈ ಎಲ್ಲಾ ತಿಕ್ಕೊಂಡಿದ್ದೀನಿ ವಾಸನೆ ನೋಡ್ಬಿಟ್ಟು ಇವತ್ತು ಇಬ್ರು ರೊಮ್ಯಾನ್ಸ್ ಮಾಡೋಣ ಬನ್ನಿ ಅಂದ್ರೆ ಅಹ್ ಇದು ಮಾಡಿದ್ರೆ ಏನಾ ಮುದ್ದೇನೋ ಅದು ಮುದ್ದೆ ಸಾಂಬಾರ್ ಮಾಡಿ ಬಿಸಿ ಊಟ ಮಾಡಿ ಮನೆಕೊಳ ನೀನು ನಮಗೆ ಏನು ಫೋನ್ ಮಾಡ್ದೀಯಾ ಆತರ ಅಲ್ಲ ಅಂದ್ರೆ ನಾನು ಅಹ್ ಓ ಇದ್ಯಾಕೆ ಮಸುಮ ಮೇಡಮ್ ಹಲೋ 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 ಏ ಬರ್ತೀಯ ಇಲ್ವೋ ನೀನು ರೋಡ್ ಹೋಗ ರೋಡ್ ನಿಂಗೆ ಏನು ಆಕ್ಸಿಡೆಂಟ್ ಆಗು ಸಾಯಲ್ ಬಲ್ಲೋ ಲೋಪಸ್ ನಿಂಗ್ ಲಕ್ ಅವನು ಒಳಿಲ್ ಇಲ್ವಲ್ಲ ಇಡ್ ದಿವಸ ಆದ್ರೂ ನನ್ ಇಷ್ಟ ಅನ್ಸ್ಕಂತಿಯಲ್ಲ ನಿನ್ಗೆ ಮತ್ತಿಗ ನನ್ ನನ್ ಯಾಕ್ ಬಾ ನನ್ ನಿನ್ ಹತ್ರ ದುಡ್ಡು ಕೇಳದ್ನ ಕಾಸ್ ಕೇಳದ್ನ ಕೇಳ್ತಿರೋದ್ ನಿನ್ ಸಾಮಾನ್ ತಾನೇ ನಾನು ಇದು ನಮ್ಗೆ ನಾವೇನು ಅಂಗಡಿ ಸಾಮಾನ್ ತಗೊಂಡು ಸೀದಾ ಬಂದ್ಬಿಡ್ತೀವ್ರಿ ನಮ್ಗೆ ಏನಕ್ ಬೇಕು ಇನ್ನೊಂದು ನಾವ್ ಸೀದಾ ಬಂದು ಇದಿಬ್ಬರು ರೋಡ್ ಆಗಿ ಮನೆ ಸೇರ್ಕೆ ಮುಡ್ತಿ ಸಂಬರೆ ಕಾಣಲ್ಲ ನಾನು ಅಂಗಡಿ ಸಾಮಾನ್ ಅಲ್ಲ ನಿನ್ ಸಾಮಾನು ಓ ಅನ್ನ ತಿನ್ನ ಬಾಯಿಗೆ ಏನ್ ತಿನ್ನ ಅನ್ನ ತಿನ್ನ ಬಾಯಿಗೆ ಅನ್ನ ತಿನ್ನ ಬಾಯಿಗೆ ಅದೇನ ಮಾತಾಡ್ತೀಯ ನನ್ಗೆ ನನ್ಗೇನ್ ಗೊತ್ತಾ ಅಂದ್ರೆ ನೀನು ಅಷ್ಟು ತಪ್ಪಿಗೆ ಅಷ್ಟು ಗುಂಡುಗೆ ಇದೆಯಲ್ಲ ನಿನ್ ಸಾಮಾನ್ ಎಷ್ಟು ಚೆನ್ನಾಗಿರ್ಬೇಕು ಎಷ್ಟು ಉದ್ದ ಇರಬೇಕು ಅಂತ ನೋಡ್ಬೇಕು ಅಂತ ಆಸೆ ಅಷ್ಟೇನೆ ಅಕ್ಕಪಕ್ಕ ಯಾವ ಕುದುರೆ ಕಟ್ಟೆಗಳಿಲ್ವಾ

మనకి <laughs> <laughs> <laughs>

ಇದು ಜೂ ಮಾಡಿ ತುಮಕೂರು ಡಿಸ್ಟಿಕ್ ಆಗಿ ಕಾಲಿಕ್ ಬಾರ್ದು ಹಂಗ ಮಾಡ್ತಾರ ಅವ್ರು ಅದನ್ ಬಿಟ್ಟಾಕಯ್ಯ ನೀನ್ ಗಂಡ್ಸ ನೀನು ಅದಕ್ಕೆ ಗಂಡ್ಸ ಆದ್ರೆ ನೋಡ್ ತಡಿ ನಮ್ಮ ಅಮ್ಮ ಮಾತಾಡ್ತೈತೆ ಹಲೋ ನರಸಿಂಹಪ್ಪ ನೋಡಪ್ಪ ನೋಡು ನಾನು ಅವ್ರ ತಾಯಿ ನೀನು ಆ ತರ ಅವಳಿಗೆ ಮೋಸ ಮಾಡಬೇಡ ಮಾಡ್ಬೇಡ ಗೊತ್ತಾಯ್ತಾ ನೋಡು ನಿನ್ ದುಡ್ಡು ಕೊಡ್ಬೇಡ ಕಾಸು ಕೊಡ್ಬೇಡ ಅವಳು ಬಂದು ಮನೆಗೆ ಉಂಡ್ಕೊಂಡು ತಿನ್ಕೊಂಡು ಸ್ಕೂಲಾಗಿ ಮಗಿಗೆ ನೀನ್ ಹೆಸರು ಸೇರಿಸ್ತಾರೆ ಅಮ್ಮ ಹೆಸರು ನೀನು ಹೋಗ್ತಾ ಬಗ್ತಾ ಇರು ಅಷ್ಟೇ ಸಾಕು ದುಡ್ಡು ಕಾಸು ಓಯ್ತಿ ಅವ್ಳತ್ರ ನೋಡ್ಕೊಂಡ್ ತಿನ್ಕೊಂಡು ಆರಾಮಾಗಿ ನೀನ್ ರಾತ್ರಿ ಹೊತ್ ನಮ್ಮನೆ ಮನೆಗೆ ಬರಬೇಡ ಬೆಳಿಗ್ಗೆ ಹತ್ ಬಾ ಓಡಾಡ್ಕೊಂಡು ಇರು ಅವಳ ಜೊತೆ ಮನಿಕ್ಕೋ ಹೋಗು ಅಷ್ಟೇ ಕಣಪ್ಪ ನಾವ್ ಕೇಳದಿ ಇನ್ನೇನು ಕೇಳಲ್ಲ ಕಣಪ್ಪ ಏನ್ ಲಾರಿ ಈ ಲಾರಿಗೆ ಅವ್ನು ಹೋದ್ ಬಂದ್ರೆ ಬತ್ತಾನಿಲ್ಲ ಅಂದ್ರೆ ಇಲ್ಲ ಅವ್ನ್ ಏನ್ ಬರಕ್ ಹೋಗ್ಬೇಡ ನಾನ್ ಕೇಳದೆ ಏನ್ ಕೇ ನರಸಿಂಹರಾಜ್ ಉಪ್ಪನ್ ಇಷ್ಟೊಂದ್ ಹಚ್ಕೊಂಡ್ ಅಂತ ಅವ್ರು ತುಂಬಾ ಚೆನ್ನಾಗಿದಾರಮ್ಮ ತುಂಬಾ ಗುಂಡು ಚೆನ್ನಾಗಿದ್ದಾರೆ ಅವ್ ಮನೆಗ್ ಬರ್ತಾರಲ್ಲ ಅವಾಗ ಎಷ್ಟು ತಮಾಷೆ ಮಾಡ್ತಾರ ಗೊತ್ತಾ ನಂಗೆ ಅವ್ರ ಬಿಟ್ಟು ಮರೆಯಕ್ಕೆ ಆಗ್ತಿಲ್ಲ ನಾನು ಎಷ್ಟು ಅವರಿಂದ ಎಷ್ಟು ಸಂತೋಷವಾಗಿದ್ದೀನ್ ಗೊತ್ತಾ ಅಂತ ಅವಳೆ ಆ ಸಂತೋಷ ಏನ್ಕಪ್ಪ ಕಿತ್ಕಂತೀಯ ನೀನ್ ಅವಳ ಕಡೆಯಿಂದ ಹೇಳಪ್ಪ ಅಲ್ಲ ನೀವು ಎಷ್ಟು ಜನ್ಯಾ ಏನ್ಕಪ್ಪ ಮಗಳು ಎಲ್ಲಾರ ಚೆನ್ನಾಗಿರ್ಲಿ ಅಳಿಯ ಮಗಳು ಅಂತ ಅನ್ನೋದ್ ಬಿಟ್ಟು ಅವನು ಅವ್ನ ಹಾಳಾಗ್ ಹೋಗ್ಲಿ ನೀನ್ ಬರಪ್ಪ ಅಂತ ಎಲ್ಲ ನಿನ್ ಎಷ್ಟು ಜನ ಕೊಟ್ಟಿರ್ಬೇಕಿ ನೀನು ಆಮೇಲೆ ಇನ್ನೊಂದ್ ಏನ್ ಗೊತ್ತೇನಪ್ಪ ಬರ್ಬೇಕಾದ್ರೆ ಹಾ ಬರ್ಬೇಕಾರ ಹಂಗೆ ಮೆಡಿಕಲ್ ಹೋಗ್ಬಿಟ್ಟು ಮೆಡಿಕಲ್ ಆ ಇದು ಎಷ್ಟು ಎಲ್ಲ ಗುರುಗಳು ಪಾಠ ಮಕ್ಕಳಿಗೆ ಕಲಿಸ್ತಾರೆ ಅಂತ ಕಾರ್ಮೆಂಟ್ ಸೇರಿಸ್ತಾರೆ ಎತ್ತ ತಾಯಿ ಮೊದಲನೇ ದೇವರು ಅಂತ ಪೂಜೆ ಮಾಡ್ತಾರೆ ಎತ್ತ ಎತ್ತ ತಾಯಿಯ ಋಣ ಎಂತದ ಈ ಅಂತ ಹಾಡಾಯ್ತು ಹ್ಮ್ ಈ ಎಲ್ಲಾರ್ಗು ನೀನ್ ಬೆಂಕಿ ಮಾತು ಆಡ್ತಾ ಇದ್ದಲ್ಲ ನಿನ್ ಎಷ್ಟು ಜನಕ್ಕೆ ಹುಟ್ಟಿರ್ಬೇಕಿ ನೀನು ಏನ್ಕಪ್ಪ ನನ್ಗೆ ಈ ತರ ಬೈತಿದ್ದೆ ಅಲ್ಕ ಮಾತು ಅಲ್ಲ ತಾಯಿ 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 ಚಿನ್ನದ ತಾಯಿ ಬೆನ್ನಿನ ತಾಯಿ ಅಂತ ಆಡೈತಲ್ಲ ಕೇಳಿದ ನಾನು ಅಂತ ಅದನ್ ಕೇಳಿಲ್ಲಪ್ಪ ನಾವ್ ಯಾವ್ದು ಗೊತ್ತಾ ಜುಮ್ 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 ಜುಮ್

ನೀನ್ ಇವತ್ತು ನಾಳೆಗ ಸಹಾಯ ಹಂಗಿದ್ಯಾ ನೀನ್ ಇಂತ ಮಾತಾಡಿದ್ರೆ ನಿನ್ಗೆ ಯಾರನ್ನ ಒಟ್ಟು ವಿಷಯ ಸಹಾಯ ಆಗ್ಬಿಡ್ತಾರ ನಿನ್ನ ಇಲ್ಲ ನೀನ್ ಬಾ ನಮ್ಮ ಮನೆಗೆ ಏನಕ್ ಬರ್ತಾ ಇಲ್ಲ ನನ್ ಮಗಳು ತಕ್ಕೆ ನನ್ ಮಗಳು ಚೆನ್ನಾಗಳ್ ನೋಡಕ್ ತುಂಬಾ ಅದಕ್ಕೆ ಏನ್ ಮಾಡೋಣ ಬಾ ಬಂದೊಳಗ್ ಒಂದ್ ಮುತ್ತಂತೆ ಕೊಡಕ್ ಇಲ್ವಾ ಏನಕ್ ನೀನ್ ಮುತ್ ಕೊಡ್ತಾ ಇಲ್ಲ ಅಲ್ಲ ಇದು ನಿಮ್ಮ ಮಕ್ಕಳಿಗೆ ಅಳಿಯ ಮಗಳು ಮೊಮ್ಮಕ್ಕಳು ಚೆನ್ನಾಗಾವ್ರಿ ಅಂತ ನಾವೇನ್ ಬೇರೆ ತಿಳ್ಕೊಂಡಿಲ್ಲ ನೀನ್ ನಮ್ಮ ಅಳಿಯನೇ ದೇವ್ರು ಅಳಿ ದೇವ್ರು ಅಳಿ ದೇವ್ರು ನೀನು ಮುದ್ದಿನ ಅಳಿಯ ಲಾರಿ ಡ್ರೈವರ್ ಅವನ್ ಬಿಟ್ಟಾಕು ನಿನ್ನತ್ರ ಹತ್ರ ಕಿವಿಗ್ ವಾಲೆ ಐತೆ ಉಂಗ್ರಾ ಐತೆ ಚೈನ್ ಐತೆ ನಿನ್ ಹತ್ರ ನೀನ್ ಅಲ್ವಾ ಮುದ್ದಿನ ಅಳಿಯ ನಮ್ಗೆ

ಆ ah? ನರಸಿಂಹಪ್ಪ